ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಫೈನಲಿ ಇಲ್ಲಿ ಏನಾಗ್ತದೆ, ಈ ಕಡೆ ಸತ್ಯನ ಮರೆಮಾಚಬೇಕು, ಭಾಗ್ಯಗೆ ಯಾವುದೇ ಕಾರಣಕ್ಕೂ ಯಾವುದೇ ಸತ್ಯ ಗೊತ್ತಾಗಬಾರ್ದು, ತಾಂಡವನ ಈ ಒಂದು ಕಳ್ಳ ಸಂಬಂಧ ಬಟ ಬಯಲಾಗಬಾರ್ದು ಅಂತ ಕುಸುಮ ಮತ್ತು ಪೂಜಾ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯಗೆ ಸತ್ಯ ಗೊತ್ತಾಗೋಗಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಇಲ್ಲಿ ಸುಂದ್ರಿ ನಾಟಕಕ್ಕೆ ಮರಳಾಗಬೇಕಾಗಿದೆ. Because ಅಷ್ಟು ಚೆನ್ನಾಗಿ ನಾಟಕ ಮಾಡ್ತಿದ್ದಾರೆ, ಜೊತೆಗೆ ಈ ಕಡೆ ಪಿಟ್ಸ್ ಬಂದಾಗೆ ನಟಿಸ್ತಾರೆ, ಮಾತಾಡ್ತಿದ್ದಾಗೆ ಆಟೋ ಡ್ರೈವರ್ ಮುಖಾಂತರ ಗೊತ್ತಾಗುತ್ತೆ ಈ ಕಡೆ ನಾಟಕ ಮಾಡ್ತಿದ್ದಾಳೆ ಅಂತ. ತಕ್ಷಣ ಈ ಕಡೆ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತಿದ್ದಾಗೆ ಈ ಕಡೆ ಭಾಗ್ಯ ಮತ್ತು ಧರ್ಮ ಅಂಕಲ್ ಆಟೋ ಹತ್ಕೊಂಡು ಮದುವೆ ಮನೆ ಕಡೆ ಬರ್ತಿದ್ದಾರೆ. ಏನಾಗ್ತದೆ ಇಲ್ಲಿ, ಇವರೆಲ್ಲ ಏನು ದುಡ್ಡುಗೋಸ್ಕರ ಎಂಥ ಕೆಲಸ ಮಾಡ್ತಾರೆ, ಇದರಿಂದಾಗಿ ಆ ಹುಡುಗಿ ಸಂಸಾರ ಎಷ್ಟು ಹಾಳಾಗೋದಿಲ್ಲ. ಅಪ್ಪ ಅಮ್ಮಂಗೆ ಈ ರೀತಿ ದುಡ್ಡು ಕೊಟ್ಟು ದ್ರೋಹ ಮಾಡ್ತಿದ್ದಾಳಲ್ಲ, ದುಡ್ಡು ಕೊಟ್ಟು ನಾಟಕ ಮಾಡಿಸಿ ಏನು ಹೇಳಬೇಕು, ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಜೊತೆಗೆ ನನ್ನ ತಂಗಿ ಪೂಜಾಗೆ ಈ ವಿಷಯ ಗೊತ್ತಾಯ್ತು ಅನ್ನೋ ಕಾರಣಕ್ಕೆ ಅವಳನ್ನ ಕಿಡ್ನಾಪ್ ಮಾಡಿಸಿದಾಳೆ. ನಿಜ ಹೇಳಬೇಕು ಅಂದರೆ ಇದನ್ನೆಲ್ಲ ಆ ವ್ಯಕ್ತಿಗೆ ಹೇಳಬೇಕು. ಆ ವ್ಯಕ್ತಿ ಎಷ್ಟು ಮಟ್ಟಿಗೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಮದುವೆ ಆಗಕ್ಕೆ ಬಂದಿದ್ದ, ಮೊದಲು ಅವನಿಗೆ ಬುದ್ಧಿ ಹೇಳಬೇಕು ಅಂತ ಹೇಳ್ತಾರೆ ಈ ಕಡೆ ಭಾಗ್ಯ ಅವರು. ಅದಕ್ಕೆ ಈ ಕಡೆ ಧರ್ಮ ಅಂಕಲ್, ನೋಡಮ್ಮ ಮೊದಲು ಪೂಜಾ ಸಿಗ್ಲಿ, ನಮಗೆ ನಮ್ಮದು ಮುಖ್ಯ ಅಂತ ಹೇಳ್ತಿದ್ರೆ ಮೊದಲು ಹೌದು ಪೂಜಾ ಸಿಗಬೇಕು ಅಂತ ಹೇಳಿ ಅದೇ ತರುವತುರಿಯಲ್ಲಿ ಬರ್ತಾ ಇದ್ರೆ ಈ ಕಡೆ ಕುಸುಮ ಮತ್ತೆ ಪೂಜಾ ಇಬ್ರು ಕೂಡ ಸೇರ್ಕೊಂಡಿದ್ದ ತಾಂಡವ್ನ ಮದುವೆ ಮನೆಯಿಂದ ಎಳೆದುಕೊಂಡು ಹೋಗೋಕೆ ಸಿದ್ಧವಾಗಿರ್ತಾರೆ. ಆದ್ರೆ ಶ್ರೇಷ್ಠ ಕಡೆ ಬೌನ್ಸರ್ಸ್ ಅದಕ್ಕೆ ಅಡ್ಡಿಪಡಿಸ್ತಿದ್ದಾರೆ. ಈ ಕಡೆ ಬರ್ತದಾಗೆ ಹೇಗೆ ಹೋಗ್ತೀರಾ, ನಿಮ್ಮಂತ ಹೋಗೋದಕ್ಕೆ ಬಿಡೋಲ್ಲ ಅಂತಂದ್ರೆ ಈ ಕಡೆ ಶ್ರೇಷ್ಠ ಕೂಡ ಅಲ್ಲಿಂದ ಕಾಷನ್ ಕೊಡ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಅವ್ರು ಇಲ್ಲಿಂದ ಹೋಗ್ಬಾರ್ದು, ನನ್ನ ಮದುವೆ ಇವತ್ತು ತಾಂಡವ್ ಜೊತೆ ನಡಿಲೇಬೇಕು ಅಂತ. ಈ ಕಡೆ ಕುಸುಮ ಅವರಂತೂ ಕೆಂಡ ಮಾಡಲ್ಲ ಆಗ್ಬಿಡ್ತಾರೆ. ಬಿಡಿ ಅಂದ್ರು ಬಿಡ್ಲಿಲ್ಲ, ಇನ್ನೇನ್ ಮಾಡುದು, ಜನಗಳಿಗೋಸ್ಕರ ಎಳ್ನೀರನ್ನ ಕೊಚ್ಚೋಕೆ ತಂದಿದ್ದಂತ ಮಚ್ಚನ್ನೇ ಕೈಗೆ ಎತ್ಕೊಂಡ್ಬಿಡ್ತಾರೆ ಕುಸುಮ ಅವರು. ಎತ್ಕೊಂಡಿದ್ದೆ ಈಗ ಹೇಗೆ ಬಿಡಲ್ಲ ಅಂತ ನಾನು ನೋಡೇ ಬಿಡ್ತೀನಿ, ನಿಮ್ಮನ್ನೆಲ್ಲ ಕೊಚ್ಚ ಹಾಕ್ಬಿಡ್ತೀನಿ, ಮೊದಲು ಜಾಗ ಬಿಡಿ ಸುಮ್ಮನೆ ಒಳ್ಳೆ ಮಾತಿನಲ್ಲಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಮದುವೆ ಮಂಟಪದಿಂದಾನೇ ಕೆಳಗಿಳಿದು ಬರ್ತಾಳೆ. ಬರ್ತದ್ದಾಗೆ ಅವ್ರ ಮುಂದೆ ನಿಂತ್ಕೊಂಡು ಹೇಗೆ ಹೋಗ್ತೀರಾ, ಯಾವುದೇ ಕಾರಣಕ್ಕೂ ಇಲ್ಲಿಂದ ನಿಮ್ಮನ್ನ ಹೋಗೋದಕ್ಕೆ ಬಿಡೋದಿಲ್ಲ ನಾನು, ಇವತ್ತು ತಾಂಡವ್ ನನ್ನ ಮದುವೆ ನಡಿಲೇಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ತಾಂಡವಂತೂ ಮೌನವಾಗಿ ಕುತ್ತಿಗೆಗೆ ಹಗ್ಗ ಹಾಕಿಸ್ಕೊಂಡು ಚೈನ್ ಹಾಕಿಸ್ಕೊಂಡಿರೋ ನಾಯಿ ಥರ ಪಾಡಾಗಿದೆ ತಾಂಡವ್ದು ಅಂತ ಹೇಳ್ಬೋದು. ಈ ಕಡೆ ನನ್ನ ಮುಂದೆನೆ ನನ್ನ ಮಗನ ಮದುವೆ ಆಗೋ ಮಾತಾಡ್ತಿದ್ಯಾ, ನಾನು ಜೀವಂತವಾಗಿರೋ ತನಕ ಯಾವುದೇ ಕಾರಣಕ್ಕೂ ನಿನ್ನ ಮತ್ತೆ ಇವನ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ನನ್ನ ಸೊಸೆಗೆ ಅನ್ಯಾಯ ಮಾಡೋದಿಲ್ಲ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಅದು ಹೇಗೆ ಹೋಗ್ತೀರಾ ಇಲ್ಲಿಂದ, ನಾನು ನೋಡೇ ಬಿಡ್ತೀನಿ ಅಂತಿದ್ರೆ ಹೌದಾ, ಇದರಲ್ಲಿ ನಿನ್ನ ಕೊಚ್ಚ ಹಾಕ್ಬಿಡ್ತೀನಿ, ಮೊದಲು ಸೈಡಿಗೆ ಬಾ, ನಮ್ಮನ್ನ ಹೋಗೋದಕ್ಕೆ ಬಿಟ್ಬಿಡು, ಇಲ್ಲ ಅಂದರೆ ನಾನಂತೂ ಹೇಳೋದಲ್ಲ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಏನು ಮಾಡ್ಕೋತಾರೆ ಅಂತ ನಿಂತಿದ್ರೆ ಈ ಕಡೆ ಕುಸುಮ ಅವರು ಹೇಳ್ತಾರೆ ಒಂದು ಮಾತು, ಅದು ಮಾತು ಈ ಕಡೆ ಎದೆನ ಜಲ್ ಅನ್ನಿಸ್ಬಿಡುತ್ತೆ ಬ್ರಿ ಶ್ರೇಷ್ಠಾಗೆ, ನೋಡು ಈ ಒಂದು ಮಚ್ಚಿಂದ ನಿನ್ನನ್ನು ಹಾಗೆ ಕೊಚ್ಚ ಹಾಕಿ ಆಮೇಲೆ ನಾನು ಕೂಡ ಸಾಯ್ತೀನಿ ಅಂದಮೇಲೆ ನಾನು ಬದುಕಿರೋವರೆಗೂ ಈ ಮದುವೆ ಆಗೋದಕ್ಕೆ ಬಿಡೋದಿಲ್ಲ. ನಾನು ಸತ್ರೂ ಪರವಾಗಿಲ್ಲ, ನಿನ್ನ ಕೊಚ್ಚಾಕೆ ಕೊಚ್ಚಾಕ್ತೀನಿ. ನೀನು ಸತ್ತ ಮೇಲೆ ಏನು ಮದುವೆ ಆಗುತ್ತೆ ಇಲ್ಲಿ, ಆಮೇಲೆ ನಾನು ಸತ್ತು ಹೋಗ್ತೀನಿ, ಆದರೆ ಈ ಮದುವೆ ನಿಲ್ಲತ್ತಲ್ಲ ಅಷ್ಟು ಸಾಕು ನನಗೆ ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠ ಕೆಂಡ ಕಾರ್ಬಿಡ್ತಾಳೆ. ತಕ್ಷಣ ಹೋಗಿದ್ದೆ, ಅಲ್ಲಿ ಒಂದು ದೊಡ್ಡ ದೀಪಾಲೆ ಕಂಬ ಇರುತ್ತೆ, ತೊಗೊಂಡು ಬಂದಿದ್ದೆ, ನನ್ನ ಮದುವೆನ ನಿಲ್ಲಿಸ್ತೀರಾ ಅಂತ ಹೇಳಿ ಪೂಜಾಗೆ ಚಾಕು ಆ ಒಂದು ಶಾರ್ಪಿಂದ ಚುಚ್ಚೋಕೆ ಮುನ್ನುಗ್ಬಿಡ್ತಾಳೆ. ತಕ್ಷಣ ಈ ಕಡೆ ಶ್ರೀವರ ಮತ್ತು ಯಶೋಧ ಎಲ್ಲರೂ ಕೂಡ ಸಾಕ್ಷಿ ಆಗಿರ್ತಾರೆ. ಈ ಕಡೆ ಶ್ರೇಷ್ಠನ ಯಾರು ತಡೀತಾರೆ, ಅದು ಬೇರೆ ಯಾರು ಅಲ್ಲ, ಶ್ರೇಷ್ಠ ಅಮ್ಮ ಯಶೋದವರು ತಡೆದಿದ್ದೆ. ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕಪಾಳಕ್ಕೆ ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ಮತ್ತೊಬ್ರು ಬದುಕಲ್ಲಿ ಆಟ ಆಡ್ತಾ ಇದ್ಯಾ, ಕೊಲ್ಲೋಕೆ ಹೋಗ್ತಿದ್ಯಾ, ಇನ್ನು ಮುಂದೆ ನೀನು ಆಡೋದಕ್ಕೆಲ್ಲ ತಾಳ ತಂಬೂರಿ ಹಾಕೊಂಡು ಕುಣಿತೀವಿ ಅಂತ ಅನ್ಕೋಬೇಡ, ಇನ್ನು ನಿನ್ನ ಹಾಡ್ದಾಗ ಯಾವುದು ಕೂಡ ನಡೆಯೋದಿಲ್ಲ. ನಾನು ನಿನ್ನ ಅಮ್ಮ, ಇಷ್ಟು ದಿನ ನೋಡಿದ್ದೆ ಬೇರೆ, ಮುಂದೆ ನೋಡೋದೇ ಬೇರೆ. ಈ ರೀತಿ ಆಡಿದ್ರೆ ಮೊದಲು ಕರ್ಕೊಂಡು ಹೋಗಿ ಕುಸುಮ ಅವರೇ ನಿಮ್ಮ ಮಗ ತಾಂಡವ್ನ ಅಂತ ಹೇಳ್ತಿದ್ದಾಗ ಈ ಕಡೆ ಬೌನ್ಸ್ ಪಕ್ಕಕ್ಕೆ ಸರಿಲೇಬೇಕಾಗಿದೆ. ಕುಸುಮ ಅವರು ತಾಂಡವ್ನ ಎಳ್ಕೊಂಡಿದ್ದೆ ಹೋಗ್ತಾ ಇದ್ರೆ ಪೂಜಾ ಕೂಡ ಹಿಂದೆ ಹೋಗೇ ಬಿಟ್ಲು. ಈ ಕಡೆ ಇಷ್ಟ ಅಂತೂ ಹುಚ್ಚಿ ಥರ ಆಡ್ತಿದ್ದಾಳೆ, ಎಲ್ಲವನ್ನ ಕೂಡ ಕಿತ್ತು ಕಿತ್ತು ಬಿಸಾಡ್ತಿದ್ದಾಳೆ. ನಂತರ ಏನಾಗಿದೆ ನಿನಗೆ, ಇಂಥ ಕರ್ಮ ಎಲ್ಲ ಯಾಕೆ ಬೇಕು, ಯಾಕೆ ಮದುವೆ ಆಗಿರೋ ಗಂಡ್ಸ್ಬೇಕು, ಆ ಭಾಗ್ಯ ಅಂತ ಸಂಸಾರನ ಹಾಳು ಮಾಡೋಕೆ ಹೋಗ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಇಂಥ ಕೆಲಸ ಯಾರಾದರೂ ಮಾಡ್ತಾರಾ ಅಂತ ಹೇಳ್ತಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಈ ರೀತಿ ಆಡ್ತಾ ಇದ್ರೆ ಅಂತ ಹೇಳ್ತಿದ್ರೆ, ಏನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೀನಿ ಅಂತ ಹೆದರ್ಸ್ತಿದ್ಯಾ? ಸಾಯ್ತೀನಿ ಅಂತ ಹೇಳೋರು ಯಾರು ಸಾಯೋದಿಲ್ಲ, ಸಾಯೋರು ಯಾರು ಹೇಳೋದಿಲ್ಲ. ನೀನು ಏನು ಮಾಡ್ಕೋತೀಯ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಅಷ್ಟಕ್ಕೂ ಮೀರಿ ಸಾಯ್ಬೇಕು ಅಂದರೆ ಸತ್ತೋಗ್ಬಿಡು. ನಿನ್ನಂಥ ಅವರು ಬದುಕಿರೋದ್ರಿಂದ ಭೂಮಿಗೂ ಭಾರ ಜಗತ್ಗೂ ಭಾರ, ನಿನ್ನಂಥವಳಿಗೆ ಯಾಕೆ ಬದುಕಿರ್ಬೇಕು, ನೀನು ಬದುಕಿರೋದೇ ವೇಸ್ಟು ಅಂತ ಹೇಳ್ತಾರೆ. ಈ ಕಡೆ ಅಪ್ಪ ಅಂತೂ ತಗೋ ತಗೊಂಡು ಚುಚ್ಕೊಂಡು ಸಾಯಿ ಅಂತ ಅದೇ ಒಂದು ದೀಪಾಲೆ ಕಮ್ಮನ ಕೊಡ್ತಿದ್ದಾಗೆ ಈ ಕಡೆ ಇಷ್ಟಾಗೆ ತಲೆ ಕೆಟ್ಟು ಹೋಗ್ಬಿಡತ್ತೆ. ಅದೇನೋ ಭಾಗ್ಯಗೆ ಅವತ್ತು ಅರ್ಶಿನ ಕುಂಕುಮದ ಬಗ್ಗೆ ಮಾತಾಡ್ತಿದ್ಯಲ್ಲ, ಅರ್ಶಿನ ಕುಂಕುಮ ಇಲ್ಲದೆ ಮದುವೆ ಆಗ್ತೀನಿ ಹಾಗೆ ಹೀಗೆ ಅಂತ, ಮದುವೆ ಆಯ್ತಾ ನಿಂದು? ಅರ್ಶಿನ ಕುಂಕುಮದ ಬೆಲೆನೇ ಗೊತ್ತಿಲ್ಲದಿರೋ ನಿನ್ನ ಮದುವೆ ನಡೆಯುತ್ತೆ ಅಂತ ಅನ್ಕೊಂಡಿದ್ಯಾ? ಅದಕ್ಕೆ ಈ ಮದುವೆ ಮುರಿದು ಬಿದ್ದದ್ದು. ಭಾಗ್ಯ ಅಂತ ಒಳ್ಳೆ ಹೆಣ್ಮಗಳು ಸಂಸಾರಕ್ಕೆ ಕೊಳ್ಳಿ ಇಡೋಕೆ ಹೋಗಿದ್ಯಲ್ಲ, ಆಕೆಗೆ ಸಂಬಂಧ ಸಂಸ್ಕಾರದ ಮೌಲ್ಯ ಎಲ್ಲ ಕೂಡ ಗೊತ್ತದ. ಅವಳ ಉಗುರುಗೂ ಕೂಡ ತಾಕೊಳ್ಳಲ್ಲ ನೀನು. ಅವಳಲ್ಲಿ ನೀನಲ್ಲಿ ನಿನ್ನ ಯೋಗ್ಯತೆ ಏನು, ಅವಳ ಯೋಗ್ಯತೆ ಏನು, ಇನ್ನು ನಿನ್ನ ನಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಈ ಕಡೆ ಮ್ಯಾನೇಜರ್ ಎಲ್ಲರೂ ಕೂಡ ಈ ಅಮ್ಮ ಆಗಿರೋ ಹುಚ್ಚುತನಕ್ಕೆ ನಮ್ಮನ್ನು ಕೂಡ ಕೊಂದು ತೀರಿದ್ರು ಆಶ್ಚರ್ಯ ಅಂತ ಎಲ್ಲ ಕೂಡ ಅಲ್ಲಿಂದ ಪಲಾಯನ ಗೈದು ಬಿಡ್ತಾರೆ. ಜೊತೆಗೆ ಈ ಕಡೆ ಜಸ್ಟ್ ಶ್ರೇಷ್ಠ ಮಾತ್ರ ಇದ್ದಾಳೆ, ಆ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಚೌಟ್ರಿಗೆ ಎಂಟ್ರಿ ಕೊಡ್ತಿದ್ದಾಗೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿರುತ್ತೆ ನೋಡಿ, ಆಶ್ಚರ್ಯ ಆಗುತ್ತೆ. ಅಲ್ಲಿ ಹೋಗ್ತಕ್ಕಂಥವ್ರನ್ನ ಕೇಳಿದಾಗ ಮದುವೆ ನಿಲ್ಲು ನಿಂತು ಹೋಯ್ತು, ಅಲ್ಲೇ ಮದುವೆ ಮಂಟಪದಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ ಹುಚ್ಚಿ ಥರ ಅಂತ ಹೇಳ್ತಾರೆ. ಹೇಗೆ ಏನು ಅಂದಾಗ ಅದೇನೋ ಹುಡುಗಂಗೆ ಮೊದಲೇ ಮದುವೆ ಆಗಿ ಮಕ್ಳಿತ್ತಂತೆ, ಅವರಮ್ಮ ಏನೋ ಬಂದು ಕರ್ಕೊಂಡು ಹೋಗಿ ಗಲಾಟೆ ಮಾಡಿ ಕರ್ಕೊಂಡು ಹೋಗ್ಬಿಟ್ರು, ಈ ಮದುವೆ ನಿಂತೋಯ್ತು ಅಂದಾಗ ಸದ್ಯ ಅವ್ರ ಅಪ್ಪ ಅಮ್ಮಂಗೆ ವಿಷಯ ಗೊತ್ತಾಗಿದೆ ಅನ್ಸುತ್ತೆ, ಅವರೇ ಬಂದು ಮದುವೆ ನಿಲ್ಲಿಸಿ ಕರ್ಕೊಂಡು ಹೋಗಿದ್ದಾರೆ. ಮೊದಲು ಈ ಶ್ರೇಷ್ಠಗೆ ಬುದ್ಧಿ ಹೇಳಬೇಕು ಅನ್ಕೊಂಡಿದ್ದೆ. ಆ ಒಂದು ಮಂಟಪದ ಹತ್ರ ಬರ್ತಾರೆ. ಏನಾಯ್ತು ಶ್ರೇಷ್ಠ, ಮದುವೆ ನಡೀತಾ, ಯಾಕೆ ಈ ರೀತಿ ಎಲ್ಲ ಆಗಿ ಕುತ್ಕೊಂಡಿದ್ಯಾ ನೀನು ಅಂತ ಚೀಡಿಸ್ತಾ ಇದ್ರೆ ಭಾಗ್ಯ ಈ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿದ್ದೆ.
ನಿನ್ನ ಕೊಂದು ಹಾಕ್ಬಿಡ್ತೀನಿ ಅಂತ ಹೇಳಿ ಕೆನ್ನೆಗೆ ಬಾರ್ಸೋಕ್ ಹೋಗ್ತಾರೆ. ಏನಮ್ಮ ನನ್ನ ಸೊಸೆ ಮೇಲೆ ಕೈ ಎತ್ತುತ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ಧರ್ಮ ಅಂಕಲ್. ಇನ್ನೇನು ನಿಮ್ಮ ಸೊಸೆಗೆ ಹೇಳಿ ಅಂಕಲ್, ಅವಳ ಪಾಡ್ಗೆ ಅವಳು ಇರೋದಕ್ಕೆ. ಇವಾಗ ಕುಸುಮ ಆಂಟಿಯ ಪೂಜಾ ಬಂದು ನನ್ನ ಮದುವೆ ನಿಲ್ಸಿ ಹೋಗಿದ್ದಾರೆ. ಹಾಗಂತ ಅವ್ರು ಮಾತಿದ ಮಾತ್ರಕ್ಕೆ ನಾನು ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡಿ. ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋಳಲ್ಲ. ನನಗೆ ಇಷ್ಟು ತೊಂದರೆ ಮಾಡಿ ಮದುವೆ ನಿಲ್ಲಿಸಿದ್ಮೇಲೆ ಖಂಡಿತವಾಗ್ಲೂ ನೋಡು ಚಾಲೆಂಜ್ ಮಾಡ್ತಾ ಇದ್ದೀನಿ, ನಾನು ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಅಲ್ಲಿಂದ ಹೋಗ್ತಾ ಇದ್ರೆ ಈ ಕಡೆ ಭಾಗ್ಯಗೆ ನಡ್ಕ ಶುರು ಆಗ್ಬಿಡತ್ತೆ. ಏನಿದು ಕುಸುಮ ಅತ್ತೆ ಮತ್ತೆ ಪೂಜಾ ಬಂದಿದ್ಲ, ಅವ್ರು ನೋಡಿದ್ರೆ ಹುಡುಗನ್ ಅಮ್ಮ ಬಂದು ಗಲಾಟೆ ಮಾಡಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರಲ್ಲ ಮಾವ ಅಂತ ಕೇಳ್ತಿದ್ರೆ, ಹೌದಮ್ಮ ಅವ್ರೇನೋ ಹಾಗೆ ಹೇಳಿದ್ರು, ಏನೋ ಆಗಿರ್ಬೋದು, ನೀನ್ಯಾಕೆ ಇಲ್ದೇ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೋತಿದ್ಯಾ ಅಂತ ಧರ್ಮ ಅಂಕಲ್ ಕೇಳ್ತಿದ್ದಾರೆ. ನನ್ಗೆ ಯಾಕೋ ಭಯ ಆಗ್ತಿದೆ ಮಾವ, ಅವ್ರು ಹೇಳಿದ್ದು ಆ ರೀತಿ, ಆದ್ರೆ ಇವಳು ನೋಡಿದ್ರೆ ಕುಸುಮ ಅತ್ತೆ ಮತ್ತೆ ಪೂಜಾ ಬಂದ್ಲು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನ್ ನಡೀತದೆ ಇಲ್ಲಿ? ಹೌದು, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಪೂಜಾನ ಅವಳು ಯಾಕೆ ಕಿಡ್ನಾಪ್ ಮಾಡ್ಬೇಕಿತ್ತು, ಮತ್ತೆ ಪೂಜಾ ಯಾಕೆ ಇಲ್ಲಿ ಮದುವೆ ನಿಲ್ಸೋಕ್ ಬರ್ಬೇಕಿತ್ತು, ಅಲ್ಲಿ ನಮ್ಮನ್ನ ತಡೆದಿದ್ಯಾಕೆ? ಇದೆಲ್ಲಾನು ನೋಡ್ತಿದ್ರೆ ನನ್ಗೆ ಯಾಕೋ ಭಯ ಆಗ್ತಿದೆ ಅಂತ ಹೇಳಿ ಇದು ನನ್ನ ಗಂಡನೇ ಇರಬಹುದೇನೋ ಅನ್ನೋ ಅನುಮಾನ ಬಂದೇ ಬಿಡುತ್ತೆ ಭಾಗ್ಯಗೆ. ತಕ್ಷಣ ಒಂದು ಅನುಮಾನವನ್ನ ಬಗೆಹರಿಸ್ಕೋಬೇಕು ಅಂತ ಮನೆಗೆ ಓಡಿ ಹೋಗ್ತಾ ಇದ್ರೆ ಆಲ್ರೆಡಿ ಅಲ್ಲಿ ಮನೇಲಿ ತಾಂಡವ್, ಕುಸುಮ, ಪೂಜಾ ಎಲ್ಲರೂ ಕೂಡ ಇದ್ದಾರೆ. ಈ ಕಡೆ ಭಾಗ್ಯ ಬರ್ತಿದ್ದಾಗೆ ಮನೇಲಾಗಿರುವ ಅಲ್ಲೋಲ ಕಲ್ಲೋಲ ಎಲ್ಲವೂ ಕೂಡ ಗೊತ್ತಾಗತ್ತಾ? ತಾಂಡವ್ನ ಕಳ್ಳಾಟದ ಸಂಬಂಧ ಬಟ್ಟ ಬಯಲಾಗತ್ತಾ? ಏನಾಗತ್ತೆ ಇಲ್ಲಿ? ಭಾಗ್ಯಗೆ ಎಲ್ಲಾ ರೀತಿ ವಿಷಯ ಕೂಡ ಗೊತ್ತಾಗ್ಬಿಡತ್ತೆ ಶ್ರೇಷ್ಠ ತಾಂಡವ್ ಬಗ್ಗೆ. ಏನಾಗ್ಬೋದು, ಏನ್ ಕತೆ? ಅಥವಾ ಭಾಗ್ಯ ಮನೆಗೆ ಬರೋಷ್ಟರಲ್ಲಿ ಎಲ್ಲ ಕೂಡ ಸರಿ ಹೋಗಿರುತ್ತಾ? ಭಾಗ್ಯ ಇಂದ ಮುಚ್ಚಿಡ್ಬೇಕು ಅನ್ನೋ ಕಾರಣಕ್ಕೆ ಕುಸುಮ ಅವರು ಯಾವುದೇ ರೀತಿ ರಾಡಿ ಮಾಡದೆ ಹಾಗೆ ಎಲ್ಲವನ್ನ ಕೂಡ ತಿಳಿಗೊಳಿಸಿ ಸುಮ್ಮನಿರ್ತಾರ? ಏನಾಗ್ಬೋದು, ಏನ್ ಕತೆ ಗೊತ್ತಾದ್ರೆ ಯಾವ ರೀತಿ ಆಘಾತಕ್ಕೊಳಗಾಗ್ತಾರೆ ಭಾಗ್ಯ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.